ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ DVG Voice Kariyappa. ಕರ್ನಾಟಕಾದ್ಯಂತ ಇವತ್ತು ಧರ್ಮಸ್ಥಳದ ಹೆಗಡೆಯವರ ಬಗ್ಗೆ ಮಹಿಳಾ ಮಣಿಗಳು, ಅಂದರೆ ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನಲ್ಲಿರ್ತಕ್ಕಂಥ ಒಬ್ಬ ದಿಟ್ಟ ಮಹಿಳೆ ಹೋರಾಟಗಾರ್ತಿ, ಖಂಡಿತವಾಗಿಯೂ ಯಾರು ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋದು ನನ್ನ ಮೀಡಿಯಾದ ಉದ್ದೇಶ. ಸಮಾಜದ ಬದಲಾವಣೆ ಆಗಬೇಕು ಅಂತ ಹೇಳಿದರೆ ಯಾರು ತಪ್ಪು ಮಾಡಿರ್ತಾರೆ ಅಂಥ ವ್ಯಕ್ತಿಗೆ ಖಂಡಿತವಾಗಿಯೂ ಶಿಕ್ಷೆ ಆಗಲೇಬೇಕು. ಅಂತ ಒಂದು ಕೃತ್ಯಕ್ಕೆ ಕೈ ಹಾಕಿದರೆ ಇವತ್ತು ಅಲ್ಲೇ ಬೇರೆ ಬೇರೆ ರೀತಿಯ ವಿಚಾರಗಳು ಸ್ಪ್ರೆಡ್ ಆಗ್ತಾ ಇದ್ದಾವೆ. SIT ತನಿಖೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಆಫೀಸರ್ ಅಲ್ವಾ SIT. ರಾಜಕಾರಣಿಗಳು ಏನು ಮಾಡ್ತಾ ಇದ್ದಾರೆ, ಮಠಾಧಿಪತಿಗಳೇನು ಮಾಡ್ತಾ ಇದ್ದಾರೆ, ಸಮಾಜದಲ್ಲಿ ಹೋರಾಟಗಾರರು ಅನಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಏನು ಮಾಡ್ತಾ ಇದ್ದಾರೆ? ಯಾರು ಯಾರ ಬಗ್ಗೆನೂ ತಲೆ ಕೆಡಿಸ್ತಾ ಇಲ್ಲ. ಅವ್ರವ್ರ ಜೀವನ ಮಾಡೋದ್ರಲ್ಲಿ ಅವ್ರವ್ರು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಮತ್ತೆ ಯಾಕೆ ಹೋರಾಟಗಾರರು, ನಾವು ಹೋರಾಟಗಾರರು ಅಂತ ಶೂರಾಣಿಕೆ ಮಾಡ್ತಾ ಇದ್ದೀರಾ? ಯಾರಾದರೂ ಒಬ್ಬ ವ್ಯಕ್ತಿ ಒಳ್ಳೇದ್ರ ಬಗ್ಗೆ ಧ್ವನಿ ಎತ್ತಿದಾಗ ಆ ವ್ಯಕ್ತಿಗೆ ಧ್ವನಿಯಾಗಲಿ ಅಂತಲೇ ಇವತ್ತು ಸಾಮಾಜಿಕ ಜಾಲತಾಣ ಎಂಬ ದೊಡ್ಡ ಶಕ್ತಿ ಮಿಂಗಲಾಗಿದೆ. ಬಟ್ ಇಲ್ಲೇನಾಗ್ತಾ ಇದೆ? ಇಲ್ಲೆಲ್ಲ ಸಾಕ್ಷಿಯನ್ನು ಸರ್ವನಾಶ ಮಾಡಲಿಕ್ಕೆ ಸಿದ್ಧವಾಗಿದ್ದಾರೆ. ಯಾವ ಒಬ್ಬ ವ್ಯಕ್ತಿನಾದರೂ ಇವತ್ತು ಸಿದ್ದರಾಮಯ್ಯನ ಮೇಲೆ ಯಡಿಯೂರಪ್ಪ ಚಾಡಿ ಹೇಳ್ತಾರೆ, ಯಡಿಯೂರಪ್ಪನ ಮೇಲೆ ಕುಮಾರಸ್ವಾಮಿ ಚಾಡಿ ಹೇಳ್ತಾರೆ. ಇದು ರಾಜಕೀಯದಲ್ಲಿ ನಾಟಕ ಮಾಡ್ಕೊಂತ ಜೀವನ ಮಾಡ್ತಾ ಇದ್ದೀರಲ್ಲ ನೀವೆಲ್ಲ ರಾಜಕಾರಣಿಗಳು. ಈ ಸೌಜನ್ಯ ವಿಚಾರ ಆಯಿತು, ಧರ್ಮಸ್ಥಳದ ವಿಚಾರವಾಯಿತು, ಯಾಕೆ ಒಬ್ರು ಧ್ವನಿ ಎತ್ತುತ್ತಾ ಇಲ್ಲ? ಇವತ್ತು ಪತ್ರಿಕೆಯವರು ವಿಶ್ವೇಶ್ವರಯ್ಯ ಭಟ್ ಏನು ಮಾಡ್ತಾ ಇದೀಯ ನೀನು? ಸಾಮಾಜಿಕ ಜಾಲತಾಣದಲ್ಲಿ ಉಗೀತಾ ಇದ್ದಾರಲ್ಲ ನಿಮ್ಮನ್ನ, ಒಬ್ಬ ಚೀಫ್ ಗೆಸ್ಟ್ ಆಗಿ ಕರೀತಾ ಇದ್ದೀರಾ ಅಂತ ಹೇಳಿದ್ರೆ ನೀವೆಲ್ಲ ನಾಚಿಕೆ ಆಗಬೇಕು. ದೊಡ್ಡ ದೊಡ್ಡ ಪತ್ರಕರ್ತರ ಅನಿಸ್ಕೊಂಡಿರ್ತಕ್ಕಂಥ ಮುಖ್ಯವಾಹಿನಿಯಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳು ನೀವೆಲ್ಲ, ನಾಚಿಕೆ ಆಗೋದಿಲ್ವಾ ನಿಮಗೆಲ್ಲ? ಏನ್ರಿ ಇದು, ಎಲ್ಲಿಗೆ ಹೋಯ್ತ್ರಿ? ಒಬ್ಬ ವ್ಯಕ್ತಿಯಾದರೂ, ಒಬ್ಬ ರಾಜಕಾರಣಿಯಾದರೂ, ಒಬ್ಬ ಪಕ್ಷದನದಾದರೂ ಅಲ್ಲಿ ಅದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದಾರಾ? ಬರೀ ಹೋರಾಟಗಾರರಷ್ಟೇನಾ ಧ್ವನಿ ಎತ್ತದು? ಸಾಕಾ?
ನಿಮಗೆಲ್ಲ ಯಾರು ಸಂಬಳ ಕೊಡೋದು? ನಿಮಗೆಲ್ಲ ಗೌರವಧನ ಅಂತೆ, ಮತ್ತೆ ಅದಕ್ಕೆ ಗೌರವಧನ ಬೇರೆ ಕೇಡು. ನಿಮ್ಮ ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ. ಒಬ್ಬನಿಗಾದ್ರೂ ನಿಯತ್ತಿಲ್ಲಲ್ರಿ ನಿಮಗೆ? ಹಾಂ, ಒಬ್ಬನಿಗಾದರೂ ನೋಡ್ರಿ, ಇವತ್ತು ಸಮಾಜದಲ್ಲಿ ಎಂತೆಂಥವ್ರು ಧ್ವನಿ ಎತ್ತುತ್ತಾ ಇದ್ದಾರೆ. ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಅನ್ನೋದೊಂದು ಸೌಜನ್ಯಕ್ಕಾದ್ರೂ ಹೇಳ್ಬೋದಲ್ರಿ ನಿಮ್ಮ ನಿಮ್ಮ ಯೋಗ್ಯತೆಗೆ. ಹಾಂ, ಏನು ಮಾಡ್ತಾ ಇದ್ದೀರಾ ನೀವೆಲ್ಲ? ನಾನು ವಾಲಂಟ್ರಿಯಾಗಿ ಎಲ್ಲ ರೀತಿಯಿಂದ ಸಪೋರ್ಟ್ ಮಾಡೋದಕ್ಕೆ ಸಿದ್ಧವಾಗಿಬಿಟ್ಟಿದ್ದೀನಿ. ಬಟ್ ಇಲ್ಲಿ ಸೌಜನ್ಯ ವಿಚಾರ ಆಗಿರ್ಬೋದು, ಇನ್ನೂ ಕೆಲವು ವಿಚಾರಗಳಾಗಿರ್ಬೋದು, ಬಟ್ ಅಲ್ಲಿ ಧರ್ಮಸ್ಥಳದಲ್ಲಿ, ಧರ್ಮಕ್ಷೇತ್ರದಲ್ಲಿ ಅಟ್ಲೀಸ್ಟ್ ಇನ್ನು ಮುಂದಲ್ಲಾದ್ರೂ ಚೆನ್ನಾಗಿರ್ಬೇಕು ಅನ್ನೋ ಒಂದು ಸೌಜನ್ಯಕ್ಕಾದ್ರೂ ಧ್ವನಿ ಎತ್ತಬೇಕಲ್ಲ. ಮಹಿಳೆಯರು ಎತ್ತುತ್ತಾ ಇದ್ದಾರೆ. ನೀವೆಲ್ಲ ಎಲ್ಲಿ ಹೋದ್ರಿ ಮಠಾಧಿಪತಿಗಳು? ಜಾತಿಗೊಬ್ಬೊಬ್ಬ ಮಠಾಧಿಪತಿಗಳಿದ್ದೀರಲ್ಲ, ನೀವೆಲ್ಲ ಜಾತಿಗೆ ಸೀಮಿತ ಆಗ್ಬಿಟ್ರಾ? ಯಾವುದಾದ್ರೂ ಬೇಕು ಅಂತ ಹೇಳಿದ್ರೆ ಎಲ್ಲರೂ ಸೇರ್ಕೊಂಡ್ಬಿಡ್ತಾರೆ ಒಂದು ಕಡೆಗೆ. ಇವತ್ತು ನೇರವಾಗಿ ಮುಖ ಮಾಡಿ ತೋರಿಸ್ತಾ ಇದ್ದಾರೆ. ಅವನು ಯಾವನ ಹೇಳ್ತಾನೆ, ಅವನು ವೀರೇಂದ್ರ ಹೆಗಡೆಯವರ ತಮ್ಮ ಹರ್ಷೇಂದ್ರ ಹೆಗಡೆ ಬಿಟ್ಟಿ ಊಟ ಕೊಡ್ತಾ ಇದ್ದೀನಿ ಅಂತಂದು ಬಿಟ್ಟಿ ಶೋ ಮಾಡ್ತಾ ಇದ್ದಾನೆ. 35ರಿಂದ 40 ಸಾವಿರ ಜನಕ್ಕೆ ಫುಲ್ ಮೀಲ್ಸ್ ಕೊಡ್ತಾನಂತೆ ಅವನು. ಟ್ವಿಟ್ಟರ್ನಲ್ಲಿ ಹೇಳ್ತಾನೆ, ಇಡಿಯಟ್. ಯಾರ್ದೋ ಒಂದು ಜಮೀನು, ಯಾರ್ದೋ ಕಬ್ಬಳಿಕೆ ಮಾಡಿಕೊಂಡು, ಯಾರ್ದೋ ಆಸ್ತಿ ಹೊಡ್ಕೊಂಡು ತಿಂದಿರ್ತಕ್ಕಂಥ ಇವರೇ ಈ ನಮೂನಿ ಮೆರೀತಿದ್ದಾರೆ ಅಂತ ಹೇಳಿದ್ರೆ, ಸ್ವಂತ ಮನೆಯಿಂದ ಊಟ ಮಾಡ್ಕೊಂಬಂದು ಸಮಾಜ ಸೇವೆಗೋಸ್ಕರ ಸೇವೆ ಮಾಡೋಂಥ ಹೋರಾಟಗಾರರು ನಾವು. ನಾವಿನ್ನು ಅವ್ರ ಬಗ್ಗೆ ಎಷ್ಟರ ಮಟ್ಟಿಗೆ ಮಾತಾಡೋಕ್ಕಿಲ್ಲ. ನಾಚಿಕೆ ಆಗ್ಬೇಕಲ್ವಾ ಅವರಿಗೆ? ಅವ್ರ ಜನ್ಮಕ್ಕೆ ನಾಚಿಕೆ ಆಗಬೇಕು. ಬಿಟ್ಟಿ ಊಟ ಹಾಕ್ತಾನಂತೆ 35-40 ಸಾವಿರ ಜನಕ್ಕೆ. ಇವನೇನು ತಿಂದೇ ಅಲ್ವಾ? ಪಬ್ಲಿಕ್ ರೊಕ್ಕ ಕೊಟ್ರೆ ತಾನೇ ಅವನ ಸ್ವಾಮಿ ಅವನಿಗೆ ಅಕ್ಕಿ ಹೋಗಿ ಬೀಳೋದು. ಸರ್ಕಾರ ಕೊಡಿ, ಸರ್ಕಾರ ನೋಡ್ಕೊಳ್ತತೆ. ಈಗಿನ ಸರ್ಕಾರ ಬಿಡಿ, ನೋಡ್ರಿ, ಧ್ವನಿ ಎತ್ತದ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಧ್ವನಿ ಎತ್ತದ ಸರ್ಕಾರ. SIT ತನಿಖೆ ಮಾಡಿ ಬಿಟ್ಬಿಟ್ರೆ ಮುಗಿದೋಯ್ತು. ಅದನ್ನೇ ಯಾರೋ ಒಬ್ಬ ಸಣ್ಣ ಪುಟ್ಟ ವ್ಯಕ್ತಿ, ಸಣ್ಣ ಪುಟ್ಟ ಹೋರಾಟಗಾರ ಏನಾದರೂ ಸ್ವಲ್ಪ ಬರೀ ಇಂಟಿಮೇಷನ್ ಸಿಕ್ಕರೆ ಸಾಕು, ಅವ್ರ ಜನ್ಮ ಜಾಲಾಡ್ಬಿಡ್ತಿದ್ರಿ ನೀವೆಲ್ಲ. ಇವತ್ತು ರಾಜಕೀಯದ ಬಗ್ಗೆನೂ ಧ್ವನಿ ಎತ್ತದಿಲ್ಲ, ಮಠಾಧಿಪತಿಗಳು ಧ್ವನಿ ಎತ್ತದಿಲ್ಲ. ಓ, ಇವರು ವರ್ಷಕ್ಕೊಂದ್ಸಲ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ತಗೊಳಕ್ಕಂತ ಹೋರಾಟಗಾರರಲ್ಲಿ ಹೋಗಿದ್ದೀರಿ, ಬರಹಗಾರರಲ್ಲಿ ಹೋಗಿದ್ದೀರಿ. ವೀರೋ ವೇಷದಿಂದ ಮಾತಾಡುವಂಥ ಕೆಚ್ಚದಿಯ ಸುಲೇಬೇಲಿ ಕಿರಿಕೀರ್ತಿ, ನಿಮಗೆಲ್ಲ ಸೆಲೆಬ್ರಿಟಿ ಮಾಡಿದ್ದು ಯಾರಯ್ಯ? ಯಾರು ಸೆಲೆಬ್ರಿಟಿ ಮಾಡಿದ್ದು ನಿಮ್ಮನ್ನೆಲ್ಲ? ಜನರು. ಆ ಜನರಿಗೆ ಮೋಸ ಮಾಡ್ತಾ ಇದ್ದೀರಲ್ರಯ್ಯ ನೀವೆಲ್ಲ, ಜನರಿಗೆ ಮೋಸ ಮಾಡ್ತಾ ಇದ್ದೀರಾ.
ಅಲ್ಲಿ ಏನು ಕೇಳ್ತಾ ಇದ್ದಾರೆ? ಕ್ಲಿಯರಾಗಿ ಏನು ಕೇಳ್ತಾ ಇದ್ದಾರೆ? ಅವಳು ಎಷ್ಟೊತ್ತಿಗೆ ಮನೆ ಬಿಟ್ಲು ಸೌಜನ್ಯ, ಎಷ್ಟೊತ್ತಿಗೆ ಕಾಲೇಜಿಗೆ ಹೋದ್ಲು, ಎಷ್ಟೊತ್ತಿಗೆ ಮನೆಗೆ ಬಂದ್ಲು, ಎಷ್ಟೊತ್ತಿಗೆ ಮತ್ತೆ ಹೊರಗೆ ಹೋದ್ಲು, ಮತ್ತೆ ಯಾರ ಜೊತೆಗೆ ಹೋದ್ಲು, ಪ್ರತಿಯೊಂದು ಇಂಚು ಇಂಚು ದಾಖಲೆಗಳನ್ನು ಬಿಡ್ತಾ ಇದ್ದಾರೆ. ಆ ಹೂತಾಕಿರ್ತಕ್ಕಂಥ ಭೀಮಾ ಬಂದು ಬಾಡಿ ತೋರಿಸಿದ್ರು ಸಮೇತ ಸಾಕ್ಷಿನೇ ಸರ್ವನಾಶ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ಎಲ್ಲರದು ಶೇರ್ ಮಾಡ್ತಾ ಇರ್ತಕ್ಕಂಥ ಕಿಮ್ಮತ್ತು, ಎಲ್ಲರೂ ಶೇರ್ ಮಾಡ್ತಾ ಇದ್ದಾರೆ. ಏನು ಮಾಡ್ಬೇಕು ಹೇಳಿ? ನೀವು ಹೇಳ್ರಿ. ಜನರು, ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ, ಜನಸೇವೆಗಾಗಿ, ಜನರ ಮನಸ್ಸನ್ನು ಲೂಟಿ ಹೊಡಿತಾ ಇರ್ತಕ್ಕಂಥ ರಾಜಕಾರಣಿಗಳೇ, ಇಲ್ಲಿ ನಾವು ವಾಲಂಟ್ರಿಯಾಗಿ ಹೇಳೋದು ಏನಂತ ಹೇಳಿದ್ರೆ, ತಪ್ಪು ಮಾಡಿರ್ತಕ್ಕಂಥ ವೀರೇಂದ್ರ ಹೆಗಡೆವೇ ಆಗಿರಲಿ, ಹರ್ಷೇಂದ್ರ ಹೆಗಡೆನೇ ಆಗಿರಲಿ, ಅಥವಾ ಮಠದಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ವ್ಯಕ್ತಿ ಆಗಿರಲಿ, ಯಾರು ತಪ್ಪು ಮಾಡಿರ್ತಾರೋ ಆ ತಪ್ಪನ್ನು ಅವರು ತಿದ್ಕೋಬೇಕಾಗಿತ್ತು. ಸಾವಿರಾರು ನೂರಾರು ಬೇಡ ನನಗೆ, ಅಲ್ಲಿ ಏನು ನಡೆದಿದೆ ಅದಕ್ಕೆ ತಕ್ಕನಂಗೆ ಕೋಆಪ್ರೇಟ್ ಮಾಡಿದ್ವಿ ಅಂತ ಹೇಳಿದ್ರೆ ತಪ್ಪು ಮಾಡಿರ್ತಕ್ಕಂಥ ವ್ಯಕ್ತಿ ಸಿಕ್ಕೇ ಸಿಗ್ತಾನೆ. ಅದನ್ನೆಲ್ಲ ಬಿಟ್ಬಿಟ್ಟು ನೀವು ಇವತ್ತು SIT ತನಿಖೆ ಮಾಡ್ತಾ ಇದ್ದಾರೆ, ರಾಜಕಾರಣಿಗಳು ಒಬ್ರಿಗೊಬ್ರು ಮಾತಾಡ್ತಾ ಇಲ್ಲ, ಇವ್ರ ಬಗ್ಗೆ ಅವ್ರು ಹೇಳ್ತಾ ಇಲ್ಲ, ಅವ್ರ ಬಗ್ಗೆ SIT ತನಿಖೆ ಮಾಡ್ತಾ ಇದೆ. ಏನು ಮಾಡಬೇಕು ಅಂತ ಕ್ಲಿಯರ್ ಕಟ್ ಜನರಿಗೆ ತಿಳಿಸ್ಬಿಟ್ರೆ ಮುಗಿದೋಯ್ತು. ಅದನ್ನ ಯಾರು ತಪ್ಪು ಮಾಡಿದ್ದಾನೆ ಅಂತ ವ್ಯಕ್ತಿನ ಏನು ಮಾಡಬೇಕು ಅಂತ ನ್ಯಾಯಾಂಗ ವ್ಯವಸ್ಥೆ ಮಾಡುತ್ತೆ. ಇಲ್ಲಿ ಕಾರ್ಯಾಂಗ ಏನು ಮಾಡ್ತಾ ಇದೆ, ಶಾಸಕಾಂಗ ಏನು ಮಾಡ್ತಾ ಇದೆ, ಮಠಾಧಿಪತಿಗಳು ಏನು ಮಾಡ್ತಾ ಇದ್ದಾರೆ? ಇಲ್ಲಿ ಯಾರಿಗೆ ಯಾರು ಬೇಕಾಗಿಲ್ಲ. ಸಮಾಜ ಸರ್ವನಾಶ ಆದ್ರೂ ನಮಗೆ ದುಡ್ಡು ಬಂದರೆ ಸಾಕು, ಸಮಾಜದಲ್ಲಿ ನನ್ನದೇ ಆದ ಒಂದು ಘನತೆ ಗೌರವವನ್ನು ಇಟ್ಕೊಂಡು ಮಾತಾಡ್ಬಿಟ್ರೆ ಮುಗಿದೋಯ್ತು ಅನ್ನೋ ಕೆಟಗರಿ ಇರ್ತಕ್ಕಂಥ ರಾಜಕಾರಣಿಗಳಿಗೂ, ಕಾರ್ಯಾಂಗದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕೆಲವು ಪೊಲೀಸ್ನವ್ರಿಗೂ ಆದಷ್ಟು ಬೇಗ ಆ ಮಂಜುನಾಥನೇ ನಿಮ್ಮನ್ನೆಲ್ಲ ಕಾಪಾಡಬೇಕು ಅಂತ ವ್ಯಕ್ತಿಗಳನ್ನು ಕಾಪಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಆ ಮಂಜುನಾಥನೇ ನೋಡ್ಕೊಳ್ತಾನೆ. ಮತ್ತೆ ನಾನು ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಮತ್ತೆ ಇವತ್ತೇನೋ ಬೆಳಗ್ಗೆ ಜಗದೀಶ್, ಲಾಯರ್ ಜಗದೀಶ್ ಅವರು ಬಹಳ ಚೆಂದಾಗಿ ಹೇಳಿದ್ದಾರೆ, ಬಹಳ ಚೆಂದ ಹೇಳಿದ್ದಾರೆ. ಸೌಜನ್ಯ ಒಕ್ಕಲಿಗರ ಜಾತಿಯ ಹುಡುಗಿ, ಒಳ್ಳೇದು, ಒಳ್ಳೆ ವಿಚಾರ. ಯಾಕೆ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಆ ಜಾತಿಯಲ್ಲಿರ್ತಕ್ಕಂಥ ಮಠಾಧಿಪತಿಗಳು, ಆ ಜಾತಿಯಲ್ಲಿರ್ತಕ್ಕಂಥ ರಾಜಕಾರಣಿಗಳು, ಆ ಜಾತಿಯಲ್ಲಿ, ಯಾಕೆಂದ್ರೆ ಎಷ್ಟೋ ವಿಚಾರಗಳಿಗೆ ಜಾತಿನೇ ಗೊತ್ತಿಲ್ಲದಂಗೆ ಕೇಸ್ಗಳು ಸತ್ತು ಹೋಗ್ತವೆ. ಅಟ್ಲೀಸ್ಟ್ ಇವಾಗಲಾದ್ರೂ ಆ ವ್ಯಕ್ತಿ ಬಹಳ ಚಂದ ಅದ್ಭುತವಾಗಿ ಮಾತಾಡಿದ್ದಾರೆ ಲಾಯರ್ ಜಗದೀಶ್ ಅವರು.
ಸಮಾಜದಲ್ಲಿ ಒಬ್ಬ ಮಠಾಧಿಪತಿ ಆದವರು ಏನು ಮಾಡಬೇಕು ಅದನ್ನು ಮಾಡಿದರೆ ಅಟ್ಲೀಸ್ಟ್ ಆ ಸೌಜನ್ಯಗೆ, ಆ ಹಿಂದೆ ನಡೆದಿರ್ತಕ್ಕಂಥ ಕೇಸ್ಗಳಿಗೆ ನ್ಯಾಯನಾದ್ರೂ ಆ ಒಂದು ಒಕ್ಕಲಿಗ ಜನಾಂಗದವ್ರು ಇರ್ತಕ್ಕಂಥ ವ್ಯಕ್ತಿಗಳು ಅಥವಾ ಲೀಡರ್ಸ್ ಅನ್ಸ್ಕೊಂಡಿರ್ತಕ್ಕಂಥವ್ರು ಸಾಥಿ ನಿಂತ್ಕೊಳ್ರಿ. ಇಡೀ ಕರ್ನಾಟಕ ಅಲ್ಲ, ಇಡೀ ಪ್ರಪಂಚನೇ ನಿಮ್ಮ ಹಿಂದೆ ನಿಂತ್ಕೊಳ್ತತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ನಮಸ್ಕಾರ.